ಆಶೀರ್ವಾದ ಸದಾ ಈ ನಿರ್ಗತಿಕ ನಿರುದ್ಯೋಗಿ ಮೇಲೆ ಇರಲಿ ತಂದೆ. ಇದೇ ನನ್ನ ದೀರ್ಘದಂಡ ನಮಸ್ಕಾರಗಳು ತಂದೆ. ಈ ಸಂದೀಪ ಇನ್ನೊಂದು ಸುದಿ ಸುದೀರ್ಘ ಸುಳಿಯಲ್ಲಿ ಸಿಲುಕಿಕೊಂಡಿರುವನು. ಅದುವೇ ಪ್ರೀತಿ. ಪ್ರೀತಿ ಎಂಬ ಪರೀಕ್ಷೆಯಲ್ಲಿ ಪಾಸಾಗಿರುವೆ. ಇನ್ನು ಮದುವೆ ಎಂಬ ಸಂದೇಶದಲ್ಲಿ ಈ ಎರಡು ಪರೀಕ್ಷೆ ಪಾಸು ಮಾಡಿದರೆ ಈ ಸಂದೀಪ ಸದಾ ನಿನ್ನ ದಾಸನಾಗಿ ಸೇವೆ ಮಾಡುವನು. ಓಹೋ, ವೇಳೆ ಬಹಳ ಆಯ್ತು. ನನ್ನ ಪ್ರೀತಿ ಗೆಳತಿ ದೀಪ ಬರ್ತೆ ಎಂದು ಹೇಳಿದ್ದಳು, ಇನ್ನು ಏಕೆ ಬರಲಿಲ್ಲ? ಓಹೋ, ಬಂದೇ ಬಿಟ್ಟಳು.
ಸಂದೀಪ್, ಬಂದು ತುಂಬಾ ಹೊತ್ತಾಯ್ತಾ?
ಹೌದು ದೀಪ, ಬಂದು ತುಂಬಾ ಹೊತ್ತಾಯ್ತು. ಹಾ ದೀಪ, ನಾಳೆ ನಾನು ಒಂದು ವಾರದ ಮಟ್ಟಿಗೆ ಹುಬ್ಬಳ್ಳಿಗೆ ಹೊರಟಿರುವೆ.
ಸಂದೀಪ್, ಒಂದು ವಾರ ಯಾಕೆ?
ಪೊಲೀಸ್ ಪರೀಕ್ಷೆ ಬರೋದು ಅದರ ಫಲಿತಾಂಶ ತಿಳಿದುಕೊಂಡು ಬರುವೆ.
ನೋಡಿ ಸಂದೀಪ್, ಒಂದು ವಾರ ಅಷ್ಟೇ ಅಲ್ಲ, ಒಂದು ಗಳಿಗೆ ಸಹ ನಿಮ್ಮನ್ನು ಬಿಟ್ಟಿರುವ ಶಕ್ತಿ ನನಗಿಲ್ಲ ಸಂದೀಪ್, ನನಗಿಲ್ಲ ಅಂತ.
ದೀಪ, ಈ ಮಾತು ಸುದ್ದು ಸುಳ್ಳು ನಿನ್ನದು.
ಯಾಕೆ ಸಂದೀಪ್, ಈ ನನ್ನ ಪ್ರೀತಿಯ ಮೇಲೆ ಅಷ್ಟೊಂದು ಅಪನಂಬಿಕೆ ನಿಮಗೆ?
ಹೌದು ದೀಪ, ಒಂದು ಗಳಿಗೆ ಬಿಟ್ಟಿರಲು ಆಗದೆ ಎಂದು ಹೇಳುತ್ತಿರುವೆ. ಆದರೆ ನಾನು ಎರಡು ಗಂಟೆಯಿಂದ ನಿನಗೋಸ್ಕರ ಕಾಯುತ್ತಿರುವೆ ಗೊತ್ತಾ
ಸಂದೀಪ್, ನೀನಾಡುವ ಮಾತು?
ದೀಪ? ಹೌದು ದೀಪ, ಹೌದು
ಸಂದೀಪ್, ನನ್ನ ಪ್ರೀತಿಯನ್ನು ಅರ್ಥ ಮಾಡಿಕೊಂಡಿದ್ದು ಇಷ್ಟೇನಾ? ಹಾಗಾದ್ರೆ ನಿಮ್ಮ ಪ್ರೀತಿಗೋಸ್ಕರ ನನ್ನ ಪ್ರಾಣ ಕೊಡಲು ಸಿದ್ಧಳಿದ್ದೇನೆ ನಾನು.
ದೀಪ. ಪ್ರೀತಿಯ ಇಲ್ಲದ ಪ್ರಾಣ ತೆಗೆದುಕೊಂಡು ನಾನೇನೇ ಮಾಡಲಿ? ನಿನ್ನಲ್ಲಿ ಪ್ರೀತಿ ಇದ್ದಿದ್ದರೆ ನನ್ನನ್ನು ನೋಡಲು ಆತುರದಿಂದ ಓಡೋಡಿ ಬರುತ್ತಿದ್ದೆ.
ಸಂದೀಪ್, ಹೆಣ್ಣಿನ ಕಷ್ಟ ನಿಮ್ಗೇನು ಗೊತ್ತಾಗ್ಬೇಕು? ನೀವೇನೋ ಗಂಡಸರು ಹೇಳಿ ಬಂದು ಬಿಡುತ್ರಾ, ಆದ್ರೆ ಹೆಣ್ಣು ಹಾಗಲ್ಲ. ಈ ಜನರ ಕಣ್ಣು ತಪ್ಪಿಸಿ ಬರ್ಬೇಕಾದ್ರೆ ಏಳು ಕೋಟಿ ದಾಟಿ ಬಂದಂತೆ ಸರಿ.
ದೀಪ, ಈ ಬಣ್ಣದ ಮಾತಿಗೆ ಹತ್ತು ಕರೆದರು ಕರುತ್ತಿಂದು ಮಾಡಿದೀಯ ನನ್ನ ಮನ.
ಸಂದೀಪ್, ನೀನೇ ನನ್ನ ಜೀವ, ನೀವೇ ನನ್ನ ಪ್ರಾಣ, ನೀವೇ ನನ್ನ ದೈವ ಅಂತ ನಂಬಿದ ಹೆಣ್ಣು ನಾನು. ಆದ್ರೆ ನಿಮ್ಮ ಮನಸ್ಸು ಮಲ್ಲಿಗೆ ಅಂತ ತಿಳಿದಿದ್ದೆ, ಈಗ ಗೊತ್ತಾಯ್ತು ನಿಮ್ಮ ಮನಸ್ಸು ಮಲ್ಲಿಗೆ ಅಲ್ಲ, ಮೃಗದ ಮನುಷ್ಯ ಅಂತ. ಈಗ ಗೊತ್ತಾಯ್ತು ನನಗೆ ಮಸಣದ ಮಾರ್ಗವೇ ಸೂಕ್ತ ಅಂತ.
ನಿಲ್ಲು ದೀಪ, ನಿಲ್ಲು. ಕಡಿಮೆ ಆಗಲಿ ನನ್ನ ಮೇಲಿನ ಕೋಪ, ಇಲ್ಲವಾದರೆ ಅಂಟಿಕೋವುದು ನಿನ್ನ ಶಾಪ.
ಸಂದೀಪ್, ಮೊದಲು ಕೈ ಬಿಡಿ ನನ್ನನ್ನು. ಇಷ್ಟಾದ ಮೇಲೆ ನಾನು ಬದುಕಬೇಕಾ? ಇಲ್ಲ, ನಾನು ಈ ಕ್ಷಣದಲ್ಲಿ ಸಾಯಲೇಬೇಕು ಅಂತ.
ಹಾ ದೀಪ, ನಾನು ನಿನ್ನೊಂದಿಗೆ ಸಾಯುತ್ತೇನೆ.
ಹೋಗಿ, ನೀವು ಹೋಗಿ ಹಾಯಾಗಿ ಆರಾಮಿಗಿರಿ. ಯಾಕಂದ್ರೆ ನಿಮ್ಮ ಪ್ರೀತಿಗೋಸ್ಕರ ಪ್ರಾಣ ಕೊಟ್ಟ ಮೇಲೆ ಆವಾಗ ಗೊತ್ತಾಗುತ್ತದೆ ನನ್ನನ್ನು ಎಷ್ಟೊಂದು ಪ್ರೀತಿ ಮಾಡ್ತಿದ್ಲು ಅಂತ.
ದೀಪ, ಇಬ್ಬರು ಒಟ್ಟಿಗೆ ಪ್ರಾಣ ಬಿಟ್ಟರೆ ಇಬ್ಬರು ಎಷ್ಟು ಪ್ರೀತಿ ಮಾಡುತ್ತಿದ್ನೆಂದರು ಆ ಜಗತ್ತಿಗೆ ಗೊತ್ತಾಗುತ್ತದೆ, ಆ ಲೈಲಾ ಮಜ್ನುವಂತೆ.
ಸಂದೀಪ್, ಅಂದ್ರೆ ನಿಮ್ಮ ಮಾತು?
ದೀಪ, ನಾನು ನಿನ್ನನ್ನು ತುಂಬಾ ಪ್ರೀತಿ ಮಾಡುತ್ತೇನೆ. ನಿನ್ನನ್ನು ಬಿಟ್ಟಿರಲು ಒಂದು ಕ್ಷಣ ಸಾಧ್ಯವಿಲ್ಲ.
ಅಂದ್ರೆ ಇಲ್ಲಿವರೆಗೂ ಮಾತನಾಡಿದ್ದು
ಬರೇ ನಾಟಕ, ಸ್ವಲ್ಪ ನಿನ್ನ ರೇಗಿಸೋಣ ಅಂತ ಮಾಡಿದೆ ಅಷ್ಟೇ.
ಏ ಪೋಲಿ, ಎಷ್ಟೊಂದು ಫೂಲ್ ಮಾಡಿದೆ ನನ್ನನ್ನು. ಇದೇ ನಿಜವಾಗಿದ್ರೆ ಖಂಡಿತ ನಾನು ಬದುಕುತ್ತಿರ್ಲಿಲ್ಲ ಸಂದೀಪ್.
ಹೇ ಹುಚ್ಚಿ, ಇದು ಎಲ್ಲ ಬರೇ ತಮಾಷೆ. ಹಾ ದೀಪ, ಒಂದು ಮಾತು.
ಹೇಳಿ ಸಂದೀಪ್, ಅದ್ಯಾವ ಮಾತು ಅಂತ?
ದೀಪ, ಒಂದು ವಾರ ಹೊತ್ತು ಮರೆಯಬೇಕಾದರೆ ಕೊಡುವೊಂದು ಮುತ್ತು.
ಆಗ್ಲೇ ಶುರು ಆಯ್ತಾ ನಿಮ್ಮ ಹಳೆ ರಗಳೆ?
ದೀಪ, ಏರಿದೆ ಪ್ರೇಮದ ಮುತ್ತು, ಕೊಡೆಸಿ ಮುತ್ತು, ನಾನಾಗುವೆ ನಿನ್ನ ಸೊತ್ತು.
ಇದೇ ನಿಮ್ಮ ಪ್ರೀತಿಗೆ ಸೊತ್ತು, ಕೊಡುವೆ ನಾನು ಒಂದು ಮುತ್ತು ಅಂತ.
ಹಾಗಾದ್ರೆ ಇದೇ ಸಮಯದಲ್ಲಿ ಒಂದು ಇಂಪಾದ ಗೀತೆ ಹೊರಬರಲಿ.
ನಿಮ್ಮ ಆಜ್ಞೆ ಮೀರುವುದುಂಟಾ?
ಪ್ರೇಮ ಗಂಗಾ ಅಂತರಂಗ ಪ್ರೇಮ ಗಂಗಾ ಅಂತರಂಗ ಭಾವಸಂಧಾನ ಸಂಪೂರ್ಣ ಈಗ. ಅಂತರಂಗ ಪ್ರೇಮ ಗಂಗಾ. ಹಗಲು ಇರುಳು ನನ್ನ ನೆರಳು ನೀನಾಗಿರಿ ನಿನ್ನ ನೆನಪಾಗುವೆ. ಜೀವನ ಬಂದು ನಿನ್ನ ಬಿಡೆನ, ಪ್ರೇಮ ಗಂಗಾ ತರಂಗ.
ಹಾ ದೀಪ, ಹಾಗೆ ದಾರಿಯಲ್ಲಿ ಮಾತನಾಡ್ತಾ ಹೋಗೋಣ ಬಾ.
ಉಳುವ ಯೋಗಿಯ ನೋಡಲಿ ಓ ಫಲವನ್ನು ಬಯಸದ ಸೇವೆಯು ಪೂಜೆಯು ಕರ್ಮವಯ್ಯ ಪರ ಸಾಧನವು. ಕಷ್ಟದೊಳಗೆ ದುಡಿವೆನೆ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಮೂರ್ತಿ.
ಅಮ್ಮ ತಾಯಿ ಭೂಮಾತೆ, ಇಂದು ನಿನ್ನನ್ನು ನಂಬಿ ರೈತ ನಿನ್ನ ಉಡಿ ತುಂಬುತ್ತಿರುವನು. ಚೆನ್ನಾಗಿ ಫಸಲು ಬೆಳೆದು ಒಳ್ಳೆ ಬೆಲೆ ನಿಗದಿತದಿಂದ ಕೈ ಹಿಡಿಯಲಿ ಎಂದು ನಿನ್ನನ್ನು ಶಿರಬಾಗಿ ಬೇಡಿಕೊಳ್ಳುತ್ತಿರುವೆ. ತಾಯಿ ಭೂಮಾತೆ, ಮಳೆ ಇಲ್ಲದೆ ಬೆಳೆ ಇಲ್ಲದ ಕಾರಣಕ್ಕಾಗಿ ಅದು ಎಷ್ಟೋ ಜನ ಬೀದಿಯಲ್ಲಿ ಭಿಕ್ಷೆ ಬೇಡುವಂತಾಗಿದೆ ಈ ರೈತರ ಬಾಳು. ತಾಯಿ ಭೂಮಾತೆ, ಅಮ್ಮ ಭೂ
ರೀ ರೀ,
ಬಾಯಮ್ಮ, ಈಗ ಬಂದ್ಯಾ?
ಹೌದ್ರಿ, ಈಗ ತಾನೇ ಬಂದೆ. ಬನ್ರಿ, ಊಟ ಮಾಡೋರಂತೆ, ಬನ್ನಿ ಕೂತ್ಕೊಳ್ಳಿ.
ಸರಿ ಆಯ್ತು ಯಮ್ಮ.
ತೆಗೆದುಕೊಳ್ಳಿ ತೆಗೆದುಕೊಳ್ಳಿ ಸ್ವಾಮಿ.
ನೀವು ಕೈ ತುತ್ತು ಮಾಡಿ.
ಹೇಮ್ ಹೇಮಾ, ನಿಂದು ಊಟ ಆಯ್ತಾ?
ಹೇಮ ನಂದು ಮನೇಲಿ ಆಯ್ತು ಸ್ವಾಮಿ.
ಹೇಮಾ ಹೇಮಾ, ಸುಳ್ಳು ಎಷ್ಟು ಸಲೀಸಾಗಿ ಹೇಳುತ್ತಿರುವಲ್ಲ ನೀನು.
ಇಲ್ಲ ಸ್ವಾಮಿ, ನಾನೇನು ಸುಳ್ಳು ಹೇಳಿಲ್ಲ, ನಾನೆಲ್ಲ ನಿಜವನ್ನೇ ನುಡಿದಿದ್ದೇವೆ
ಹೇ, ಒಂದು ಸಾರಿ ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ಹೇಳು.
ಸ್ವಾಮಿ. ಮನೆಯಲ್ಲಿ ಮಾಡೋದಕ್ಕೆ ರೊಟ್ಟಿ ಮಾಡಬೇಕಂದ್ರೆ ಹಿಟ್ಟಿದ್ದಿದ್ದಿಲ್ಲ, ಇದ್ದಿದ್ದನ್ನೇ ತೆಗೆದುಕೊಂಡು ಬಂದಿದ್ದೇನೆ. ನಾನು ಊಟ ಮಾಡಿದ್ರೆ ನೀವು ಅರ ಹೊಟ್ಟೆ ಉಣ್ಬೇಕಾಗತ್ತಲ್ಲ ಅಂತ ನಾನು ಊಟ ಮಾಡಲಿಲ್ಲ ಸ್ವಾಮಿ.
ಹೇಮಾ, ಎಂಥ ಸದ್ಗುಣ ಸತಿಯಾಗಿ ಬಂದೆ ನೀನು ನನ್ನ ಬಾಳಿನಲ್ಲಿ. ಹೇಮಾ, ಇದು ಯಾವ ಜನ್ಮದ ಪುಣ್ಯದ ಪುಣ್ಯವೋ ಏನೋ ನಾ ಕಾಣೆ. ಸುಖ ದುಃಖದಲ್ಲಿ ಭಾಗಿಯಾಗಿ ನನ್ನ ಒಡಲು ತುಂಬಿಸಿ ನೀನು ಊಟ ಮಾಡದೆ ಉಪವಾಸ ಇರುವೆ ಎಂದು ಹೇಳುವೆಯಾ? ಹಸಿದಾಗ ಅನ್ನ, ದಣಿದಾಗ ನೀರು ಸೇವಿಸಿದರೆ ಮಾತ್ರ ಈ ಶರೀರಕ್ಕೆ ಶ್ರೇಷ್ಠ.
ದುಡಿಯುವವರು ನೀವು, ತಾವು ಹೊಟ್ಟೆ ತುಂಬ ಊಟ ಮಾಡಿ ಸಂತೋಷದಿಂದ ಇರಬೇಕೆಂಬುದೇ ನನ್ನ ಆಸೆ ಸ್ವಾಮಿ.
ಹೇಮ, ಮೈ ಮೇಲೆ ತುಂಡು ಬಟ್ಟೆ ಇಲ್ಲದಿದ್ದರೂ ಈ ಧರೆಯಲ್ಲಿ ಬದುಕಬಹುದು. ಆದರೆ ಒಂದು ತುತ್ತು ಅನ್ನ ಇಲ್ಲದಿದ್ದರೆ ಹಸಿದು ಒಡಲು ಕುಸಿದು ಭೂ ಮಡಿಲು ಸೇರುವುದು ಖಂಡಿತ ಹೇಮ, ಖಂಡಿತ.
ನೋಡಿ, ಹೊತ್ತಾಗ್ತಾ ಇದೆ, ಬನ್ನಿ ಊಟ ಮಾಡುವರಂತೆ.
ಹೇಮ, ಏನೇ ಆಗಲಿ ನನ್ ನೀನು ನನ್ನ ಅರ್ಧಾಂಗಿನಿ. ಇದು ಒಂದು ತುತ್ತಿನಲ್ಲಿ ಇಬ್ಬರು ಹರಿದು ತಿನ್ನೋಣ. ಬಾ ಹೇಮ ಬಾ, ನಾನೇ ನನ್ ನಿನಗೆ ತುತ್ತು ಮಾಡಿ ಉಣಿಸುವೆ.
ಬಡವನಾದರೂ ಏನು ಪ್ರಿಯೆ, ಕೈ ತುತ್ತು ತಿನಿಸುವೆ. ಬಡವನಾದರೆ ಏನು ಪ್ರಿಯೆ, ಕೈ ತುತ್ತು.
ಸ್ವಾಮಿ, ನಿಮ್ಮಂಥ ಪತಿಯನ್ನು ಪಡೆದ ನಾನೇ ಪುಣ್ಯವಂತಳು. ತಂದೆ ತಾಯಿಯನ್ನು ಕಳೆದುಕೊಂಡ ನತದೃಷ್ಟಿ ನಾನು. ಆದರೆ ಇಂದು ನೀವು ಕೊಟ್ಟ ಈ ಕೈತುತ್ತು ಅಮೃತ, ಪಂಚಾಮೃತ ಸ್ವಾಮಿ.
ಇದು ಇದಕ್ಕೆ ನಿನ್ನ ಪ್ರತಿ ಉಡುಗೊರೆ ಏನು ಕೊಡುವೆ?
ಸ್ವಾಮಿ, ನಿಮ್ಮಂಥ ಪತಿಯನ್ನು ಪಡೆದ ನಾನೇ ಧನ್ಯೋಷ್ಮಿ. ನೀವು ಕೇಳಿದ್ರೆ ನನ್ನ ಪ್ರಾಣ ಬೇಕಾದ್ರೂ ಕೊಡ್ತೀನಿ ನಾನು.
ಹೇಮ, ನಾನು ನಿನಗೆ ತುತ್ತು ಕೊಟ್ಟೆ, ನೀನು ನನಗೆ ಮುತ್ತು ಕೊಡು.
ಏನ್ರಿ ನೀವು, ಈ ದೇಹ ನಿಮಗಾಗಿ ಮೀಸಲಿರುವಾಗ ಇದು ಯಾವತ್ತಿದ್ರೂ ನಿಮಗೆ ತಾನೇ.
ನನ್ನುಲವೇ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದಿನಿ, ನನ್ನ ಉಸಿರಿಗೆ ಉಸಿರಾದಿನಿ, ನೀನು ನೀನು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಯಾಗೆ, ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಯಾಗೆ.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು. ಸಿಹಿ ಮುತ್ತಿನ ಕಾಣಿಕೆ ನೀ ಬಾರೆ ನನ್ನ ಸನಿಯಗೆ.
ಏಮ್ಮ, ಇಬ್ಬರು ಒಟ್ಟಿಗೆ ಮನೆಗೆ ಹೋಗೋಣ ಬಾ.
ನಡೀರಿ ಹೋಗೋಣ.